ಒಬ್ಬ ಗುರುಗಳಿದ್ರು ಒಂದು ಊರಾಗ, ಭಾಳ ಒಳ್ಳೆ ಪೂಜಾವಂತರು, ಭಾಳ ಒಳ್ಳೆ ಗುರುಗಳು. ಒಂದು ಕುದುರೆ ಮೇಲೆ ಪೂಜಾ ಸಾಮಾನು ಇಟ್ಕೊಂಡು ಅದರ ಪ್ರಯಾಣ ಮಾಡ್ತಿದ್ರು. ಆ ಗುರುಗಳಿಗೆ ಒಬ್ಬ ಶಿಷ್ಯ ಗಂಟು ಬಿದ್ದಿದ್ದ. ಎಂಥ ಅಡಮುಟ್ಟ ಶಿಷ್ಯ ಅಂದ್ರ ಅವನಿಗೆ ಹೆಸರು ಏನಿಟ್ಟಿದ್ರು ಅಂದ್ರೆ ಶಿವಾಯನಮ ಅಂತ ಹೆಸರಿಟ್ಟಿದ್ರು ಅವ್ನ ಗುರುಗಳು. ಹೆಸರಿಗೆ ತಕ್ಕಂಗ ಹೋದ್ರ ಆ ಕಡೆ ಶಿವಾಯನಮ, ಬಂದ್ರ ಈ ಕಡೆ ಶಿವಾಯನಮ. ಅವ್ರೊಂದು ಹೇಳೋದು, ಇವ ಒಂದು ಮಾಡೋದು, ಅವ್ರೊಂದು ಹೇಳೋದು, ಹಿಂಗ ದಿಕ್ಕಾಪಾಲು. ಏನ್ ಮಾಡ್ಬೇಕು, ಶಿಷ್ಯರ ಸಿಗಂಗಿಲ್ಲ. ಈಗ ಮಠದಾಗ ನೋಡ್ರಿ, ನಾವು ಎಷ್ಟೋ ಮಂದಿ ಸ್ವಾಮಿಗಳು ಹೇಳ್ತಾರೆ ನಮಗೆ ಇವತ್ತೂ ನೋಡ್ರಿ, ಯಾರ ಒಳ್ಳೆ ಮಠದಾಗ ಇದ್ದು ಸೇವಾ ಮಾಡ್ಕೊಂಡು ಹೋಗೋರು ಇದ್ರು ನೋಡ್ರಿ ಅಂತಂದ್ರ ಸೇವಾ ಮಾಡಕ್ ವಲ್ರಿ ಈಗ. ಯಾಕಂದ್ರ ಅಷ್ಟು ಸವಲತ್ತು ಬಂದ್ಬಿಟ್ಟೈತಿ ಈಗ, ಎಲ್ಲ ಕುಂತಲ್ಲೇ ಬೇಕು. ಎಷ್ಟು ಜನದಾಗ ಮಠದಾಗ ಸ್ವಾಮಿಗಳು ತಾವ ಮಾಡ್ಕೊಂತಾರೆ ಈಗ ತಮ್ಮ ತಮ್ಮ ಸೇವಾ ಅಂತ ಪರಿಸ್ಥಿತಿ ಬಂದೈತಿ. ಅವನ್ನ ಇಟ್ಕೊಂಡು ಮತ್ತೆ ಹೆಂಗೋ ಅವನ್ನಾಗ ಹಂಗ ನಡೆಸಿದ್ರು. ಒಂದ್ಸಲ ಏನಾಯ್ತು, ಒಂದು ಊರಾಗ ದೊಡ್ಡ ಸಭಾ ಮಾಡಿ ಗುರುಗಳಿಗೆ ಸನ್ಮಾನ ಮಾಡಿ ಒಂದು ದೊಡ್ಡ ಶಾಲ್ ಹೊದಿಸಿದ್ರು, ಒಂದು ಎರಡು ಸಾವಿರ ರೂಪಾಯಿ ಕಿಮ್ಮತ್ತಿಂದು. ಆ ಶಾಲ್ನ ಗುರುಗಳು ಎಲ್ಲ ಸಾಮಾನು ಮ್ಯಾಲೆ ಒಂದು ಚೀಲದಾಗ ಮ್ಯಾಲೆ ಇಟ್ರ, ಅದನ್ನ ಇಟ್ಟು ಕಂಟಿ ಕುದುರೆ ಹಿಂದ ಅದನ್ನ ಚೀಲ ಇಟ್ಕೊಂಡು ಇವ್ರು ಕುದುರೆ ಮೇಲೆ ಹೋಗೋರು, ಇವ ಹಿಂದಿಂದ ಹೋಗವ. ಅವಾಗ ಹೇಳಿದ್ರು, ಏ ಶಿವಾಯನಮ್ಮ ಏನ್ರಿ ಬುದ್ಧಿ ನೋಡು, ಚೀಲದಾಗ ಅಲ್ಲೇ ಸಾಮಾನು ಇರ್ತಾವ ಹಿಂದ, ಅಕಸ್ಮಾತ್ ಹೋಗೋ ಮುಂದ ದಾರ್ಯಾಗ ಏನಾರ ಬಿದ್ದು ಅಂದ್ರ ಸ್ವಲ್ಪ ನೋಡ್ಕೊಂತ ಬಾ. ಆಯ್ತ್ರಿ ಬುದ್ಧಿ. ಹಂಗ ಇವ್ರು ಕುದುರೆ ಮೇಲೆ ಹೋಗ್ಬೇಕು, ಇವ ಹಿಂದ. ಅದು ಮ್ಯಾಲೆ ಇಟ್ಟಿರ್ದು ರೇಷ್ಮಿದು. ಆ ರೇಷ್ಮಿ ಅಂದ್ರೆ ಸ್ವಲ್ಪ ನಾಜೂಕ್ ಇರ್ತೈತೆ ನೋಡ್ರಿ, ಅದು ಹಿಂಗೆ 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 ಗಲ್ ಗಲಸೋದ್ರಾಗ ಅದು ಹಿಂಗೆ ಜಾರಿ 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 ಬಿದ್ದು ಬಿಡುತ್ತೆ ತಳಗ. ಬಿದ್ದ ಕೂಡ ಇವ ಅದನ್ನ ಹಿಂಗೆ ನೋಡ್ಕೊಂತ ಹೋಗ್ಬಿಟ್ಟು ಮಗ, ಅಂದೇನು ಒಯ್ಲಿಲ್ಲ ಅವ. ಮುಂದಿನ ಊರಿಗೆ ಹೋದ್ರು, ಸ್ನಾನ ಮಾಡಿ ಬಂದು, ಶಿವಾನಮ್ಮ ಏನ್ರಿ ಬುದ್ಧಿ, ಆ ಹನುಮಸಾಗರದ ಭಕ್ತರು ಕೊಟ್ಟರಲ್ಲ ಅದು ಮಡಿ ರೇಷ್ಮಿದು ಅಂತ ತೊಂಬ. ಅದೆಲ್ಲಿ ಐತ್ರಿ ಬುದ್ಧಿ, ಅದು ಅಲ್ಲೇ ಕುಷ್ಟಗಿ ತಗ ಬಿತ್ರಿ. ಅದ ಅದ ಕುಷ್ಟಗಿ ತಗ ಬಿತ್ತಂದ್ರೆ ನೀ ಏನು ಮಾಡಕತ್ತಿದ್ದಿ, ನಾ ಏನು ಮಾಡ್ಲಿರಿ, ನೀವೇನು ಹೇಳಿದ್ರಿ ನನಗೆ, ಏನು ಹೇಳಿರಿ ನೋಡೋ, ಏನಾರ ಬಿದ್ದರೆ ನೋಡ್ಕೊಂತ ಬಾ ಅಂದಿರಿ, ಹೌದಲ್ಲ? ನಾ ಎಲ್ಲಿ ತನಕ ಕಾಣ್ತೈತೆ ಅಲ್ಲಿ ತನಕ ನೋಡ್ಕೊಂತ ಬಂದೆ ನಾನು, ಎಲ್ಲಿ ಕಾಣಲಿಲ್ಲ ಅಲ್ಲಿಗೆ ಬಂದ್ ಮಾಡಿದೆ. ನೀವು ತೊಗೊಂಬ ಅಂದಿದ್ರೇನ? ಇಲ್ಲ, ತೊಗೊಂಡು ಬಾ ಅಂದ್ರೆ ತೊಗೊಂಬರ್ತಿದ್ದೆ, ನೀವು ನೋಡ್ಕೊಂತ ಬಾ ಅಂದ್ರೆ ನಾ ನೋಡ್ಕೊಂತ ಬಂದೆ. ಭಾಳ ಶಾಣೆ ಇದೆ ಅಂದ್ರೆ ಅವ್ರು. ಅಲ್ಲೋ, ಏನಾರ ಕಿಮ್ಮತ್ತಿನ ವಸ್ತು ಬಿದ್ರೆ ತೊಗೊಂಡು ಬರ್ಬೇಕು ಅದನ್ನ, ನೀವು ಹೇಳ್ರಿ ಮತ್ತೆ ನೋಡ್ರಿ ಹಿಂಗ ಇನ್ಮೇಲೆ ಹಂಗೆ ಏನಾರ ಬಿದ್ರೆ ತೊಗೊಂಡು ಬಾ, ಎಷ್ಟು ಬೇಡ್ರಿ ನೀವು ಏನು ಬೆಕ್ಕದ್ ಬೀಳಲಿ, ನೀವು ಹೇಳಿರಲ್ಲ ತೊಗೊಂಬರ್ತೀನಿ. ಮತ್ತೆ ಮುಂದಿನ ಊರಿಗೆ ಹೊಂಟ್ರು. ಮುಂದಿನ ಊರಿಗೆ ಹೋಗಿ ಒಂದು ದೊಡ್ಡ ಸಭಾ, ದೊಡ್ಡ ಸ್ಟೇಜ್ ಹೊಡೆದಾರ. ಅಲ್ಲಿ ಗುರುಗುರು ಕುಂಡ್ರಿಸಿ ಸಭಾ ಮಾಡಿ ಸನ್ಮಾನ ಮಾಡಕತ್ತಾರ. ಇವ ಹೋಗೋ ಮುಂದೆ ಏನಾತು, ಹಿಂದೆ ಇವ ಹೊಂಟಿದ್ದ, ಗುರುಗಳು ಕುದುರೆ ಮೇಲೆ ಹೊಂಟಾಗ ಆ ಕುದುರೆ ಲದ್ದೆ ಹಾಕಕ್ಕೆ ಚಾಲೂ ಮಾಡ್ತದ. ಕುದುರೆ ಏನ ಬಿದ್ರೆ ತೊಂಬ ಅಂತ ಹೇಳ್ಯಾರಲ್ಲ ಮತ್ತೆ ಗುರುಗಳು, ಇದನ್ನ ಹೆಂಗೆ ಒಯ್ಬೇಕಂದವನ ಹೆಗಲ ಮೇಲೆ ಕಂಬಳಿತ್ತು, ಕಂಬಳಿ ಹಾಸಿದ, ಹಾಸಿ ಅದನ್ನೆಲ್ಲ ಅದ್ರಾಗ ಹಾಕಿ ಇಂಥ ಗಂಟು ಮಾಡಿ ಹೊತ್ಕೊಂಡ್ ಬಂದದನ್ನ. ಇವ್ರು ಕರ್ಕೊಂಬಂದು ದೊಡ್ಡ ಸ್ಟೇಜ್ನಾಗ ಕುಂದ್ರಿ ಸನ್ಮಾನ ಮಾಡ, ಏ ಸ್ವಲ್ಪ ಸರಿ ಸ್ವಲ್ಪ ಸ್ವಲ್ಪ ದಾರಿ ಬಿಡ್ರಿ ಬಿಡ್ರಿ ಅಂತಂದು ಬಂದು ಬಂದು ಸ್ಟೇಜ್ ಮೇಲೆ ಹತ್ತಿ ಆ ಗುರುಗಳು ಮುಂದೆ ಸುರಿ ಬಿಟ್ಟದ ಲದ್ದಿನ.
ಏಯ್ ಶಿವಾಯನಮ್ಮ, ಏನ್ರಿ ಬುದ್ಧಿ, ಏನದು? ಅದು ಲದ್ದಿರಿ ಬುದ್ಧಿ ಅಂದ. ಅದು ಲದ್ದಿ ನನಗೂ ಗೊತ್ತೈತೆ, ಓ ಅವೇಕಿ ಇಲ್ಯಾಕೆ ತಂದಿ? ನೀವೇ ಹೇಳಿದ್ರಲ್ಲ ಏನಾರ ಬೀಳಿ ಎಲ್ಲ ತೊಗೊಂಬಂದಿದ್ರಲ್ಲ, ಎಲ್ಲ ಒಂದು ಹನಿ ಬಿಡ್ದಂಗೆ ಎಲ್ಲ ಬಳ್ಕೊಂಬಂದಿನಿ. ಹನಿ ಹನಿನ ಬಡ್ಕೊಂಡ್ರಲೇ ಅವೇಕಿ, ಏನು ತರಬೇಕು ಏನು ಬಿಡ್ಬೇಕು ಅನ್ನೋದಕ್ಕೆ ಪರಿಜ್ಞಾನ ಐತಿಲ್ಲ. ನೋಡ್ರಿಪ್ಪ, ನನಗೆ ಅವೆಲ್ಲ ಗೊತ್ತಾಗಲ್ಲ, ನೀವು ಏನು ಹೇಳ್ತೀರಿ ಅದನ್ನ ಅಷ್ಟ ಮಾಡವ. ಗುರುಗಳಂದ್ರು, ಆಯ್ತು ನೋಡಪ್ಪ, ಇನ್ಮೇಲೆ ನಿನಗೊಂದು ಲಿಸ್ಟ್ ಮಾಡಿಕೊಡ್ತೀನಿ, ಏನು ಮಾಡ್ಬೇಕು ಏನು ಬಿಡ್ಬೇಕಂತಂದು ಅದನ್ನು ಬರ್ಕೊಂಡು ನಿನ್ನ ಕಡೆ ಇಟ್ಕೊಂಬಿಡು. ನಾ ಏನು ಹೇಳಿ ನೀ ಅದನ್ನ ನೋಡಿ ಅದ್ರಂಗೆ ಮಾಡಿಬಿಡು, ಹೆಚ್ಚಿಗೆ ನಿನ್ನ ತಲೆ ಓಡ್ಸಕ್ಕೆ ಹೋಗ್ಬೇಡ. ಆಯ್ಲ್ರಿ, ಅವ್ನು ಬರ್ಕೊಟ್ರು, ಇನ್ನು ಏನು ತರಬೇಕು ಏನು ಬಿಡ್ಬೇಕು ಏನು ಮಾಡ್ಬೇಕೆಲ್ಲ ಅದನ್ನು ಕಿಸದಾಗ ಇಟ್ಕೊಂಡ. ಮತ್ತೆ ಮುಂದಿನ ಊರಿಗೆ ಹೊಂಟ್ರು. ಹೋಗೋ ಮುಂದೆ ಒಂದು ಹಳ್ಳ ಬಂತು ನಡುವ, ಸ್ವಲ್ಪ ಮಳೆಯಾಗಿ ರಾಡಾಗಿತ್ತು ಅಲ್ಲಿ ಭಾಳ. ಈ ಕುದುರೆ ಮೇಲೆ ಹಿಂಗೆ ಹೊಂಟ್ರು, ಅದು ಕುದುರೆ ಕಾಲು ಸಿಕ್ ಕೆಸರಾಗಿತ್ತು, ಕೆಸರಾಗಿ ಸಿಕ್ಕೊಂಡ್ಬಿಡ್ತದು. ಸಿಕ್ಕೊಂಡು ಅದು ಹಿಂದೆ ಹೋಗಕ್ಕೆ ಬರೋಲ್ದು, ಮುಂದೆ ಹೋಗಕ್ಕೆ ಬರೋಲ್ದು. ಅವಾಗ ಶಿವಾಯನಮ್ಮ, ಏನ್ರಿ ಬುದ್ಧಿ ಬಾಯಲ್ಲಿ, ಏನ್ರಿ ಸ್ವಲ್ಪ ಕುದುರೆ ಕಾಲು ಸಿಕ್ಕೊಂಡವು ಕೆಸರಾಗ, ಇನ್ನು ಸ್ವಲ್ಪ ತೆಗಿ ಬಾಯಲ್ಲಿ ತಾಡ್ರಿ ಸ್ವಲ್ಪ ಅಂದವು. ಅಂದ ಆ ಲಿಸ್ಟ್ ತೆಗೆದ ಕಿಸೆದಂದ, ಇದ್ರಾಗ ಐತೆ ನೋಡ್ತೀನಿ ತರ್ರಿ ಅಂದ ನಾನು. ಅದನ್ನ ತೆಗೆದ ಕುದುರೆ ಕಾಲು ಸಿಕ್ಕೊಂಡ್ರೆ ತೆಗಿ ಗುರುಗಳ, ಇದರ ಕುದುರೆ ಕಾಲು ಸಿಕ್ಕೊಂಡ್ರೆ ತೆಗಿಬೇಕಂತಿಲ್ಲ, ನಾ ತೆಗಿಯಲ್ರಿ ಅಂದ. ಅವಾಗ ಅವ್ರಂದ್ರು, ಲೇ ಅದನ್ನ ಹೇಳಿದಾರೆ ಯಾರು, ಬರ್ಕೊಟ್ಟಾರ ಯಾರು? ನೀವೇ ಬರ್ಕೊಟ್ರಿ, ಮತ್ತು ನಾನೇ ಹೇಳ್ತೀನಿ, ನಾನೇ ಹೇಳಿದ್ನಿ ಬರ್ಕೊಟ್ಟಿನಿ ಇಲ್ಲ, ನಾನೇ ಹೇಳ್ತೀನಿ ತೆಗಿಬಾ. ಬುದ್ಧಿ ನೀವಲ್ಲ, ನಿಮ್ಮ ಅಪ್ಪ ಹೇಳಿದ್ರು ತೆಗಿಯಲ್ಲ ನಾನು. ಇದ್ರಾಗ ಏನೈತೆ ಅದನ್ನ ಮಾಡಂದಿರಿ, ಇದ್ರಾಗ ಕುದುರೆ ಕಾಲು ಸಿಕ್ಕೊಂಡ್ರೆ ತೆಗಿಬೇಕಂತಿಲ್ಲ, ನಾ ತೆಗಿಯಲ್ಲ. ಹಣ್ಣೆ ಹಣ್ಣೆ ಬಡ್ಕೋಬೇಕಾಯ್ ನಾನು ಮುಂದೆ. ಯಪ್ಪ, ಎಷ್ಟು ಜನ್ಮದ ಕರ್ಮಕ್ಕರ ನಾನು ನೀನ ಗುರು ನಾನ ಶಿಷ್ಯ, ಭಾಳ ಒಳ್ಳೆ ಮನುಷ್ಯ ಆತಪ್ಪ ಅಂತಂದು ಅವರ ಕೆಳಗೆ ಇಳಿದು ಎಲ್ಲ ಕರಾಡಿ ಮಾಡ್ಕೊಂಡು ಏನೇನೋ ಮಾಡಿ ಕಾಲು ತಕೊಂಡು ಮುಂದಿನ ಊರಿಗೆ ಬಂದು ಹೇಳಿದ್ರು, ಯಪ್ಪ ದೊಡ್ಡ ಮನುಷ್ಯ ಅದಿ ನೀನು, ನಾವೊಂದು ಹೇಳ್ತೀನಿ ನೀವೊಂದು ಮಾಡ್ತೀರಿ, ಏನೇನೇನೋ ದಯಮಾಡಿ ಮಾಡಕ್ಕೆ ಹೋಗ್ಬೇಡ, ನಾ ಇಲ್ಲಿ ಪೂಜಾ ಮಾಡ್ಕೊಂತ ಕುಂದಿರ್ತೀನಿ, ನಾನು ಮುಂದೆ ಕುಂತ್ಬಿಡು, ನೀ ಎಲ್ಲಿ ಹೋಗ್ಬೇಡ, ಇಲ್ಲೇ ಕುಂದ್ರು, ನಾ ಹೆಂಗೆ ಮಾಡ್ತೀನಿ ಹಂಗೆ ಮಾಡ್ಕೊಂತ ನೋಡ್ಕೊಂತ ಸುಮ್ ಕುಂತ್ಬಿಡ. ಕುಂದ್ರಿಸ್ಕೊಂಡು ಪೂಜಾ ಚಾಲೂ ಮಾಡಿದ್ರು. ಅಲ್ಲೊಂದು ದೀಪ ಹಚ್ಚಿಟ್ಟಿದ್ರು, ದೀಪ ಎಣ್ಣೆ ಕಲಾಸ ಆಯ್ತು ಆಗಾಕ್ ಬಂದಿತ್ತು. ಇನ್ನೇನು ದೀಪ ಆರ್ಬೇಕದು, ಪೂಜೆ ಕುತ್ಕೊಂಡಾಗ ದೀಪ ಆರಿದ್ರ ಅದು ಅಮಂಗಲ ಆಕತಿ ಅಂತ ಈ ಎಣ್ಣೆ ಹಾಕಂತ ಹೇಳ್ಬೇಕಂತಾರ. ಇವರು ಪೂಜೆ ಮಾಡೋತನ ಮಾತಾಡಂಗಿಲ್ಲ, ಕೆಲವರು ಪೂಜಾ ಮುಗಿಯುವ ಮಟ್ಟ ಮೌನ ಇರ್ತಾರ, ಮಾತಾಡಂಗಿಲ್ಲ. ಏನ್ ಮಾಡೋಕ್ ಮತ್ತ ಅದು ದೀಪ ಹೋಗತಿ, ಇವ ಎದುರಿಗೆ ಕುಂತದ್ದ ಅವ ಸೊನ್ನೆ ಮಾಡಿ ಹೇಳ್ಬೇಕಲ್ಲ ಅಂತ ಹಿಂಗ್ ಮಾಡಿದ್ರಿ. ಅಲ್ಲೇ ದೀಪ ಆರಕತೈತಿ, ಎಣ್ಣೆ ಹಾಕು, ನಾನು ಮುಂದೆ ಕುಂತ್ ನಾ ಹೆಂಗ್ ಮಾಡ್ತೀನಿ ಹಂಗೆ ಮಾಡ್ಕೊಂತ ಕುಂದ್ರ ಅಂತ ಹೇಳಿದ್ರಲ್ಲ, ಇವನು ಹಿಂಗಂದ. ಅಂದ ಕೂಡ ಶಟ್ಟ ಬಂತ ಹೇಳ್ತೀನಿ ನಿಮ್ಗೆ, ಅವ್ರಿಗೆಲ್ಲ ಇವ್ ಹುಡುಗಾಟ ಆಗೈತೆ, ಅಲ್ಲೇ ದೀಪ ಆರ್ತತಿ ಅಂತಂದು ಅಂದ್ರು. ಅಂದ್ಕೂಡ ಅವನು ಹಿಂಗೆ ಮಾಡ್ದ ನೋಡ್ರಿ, ಸಿಟ್ಟು ಬಂತವ, ಎಷ್ಟು ತಡ್ಕೊಂತಾರ ಮನುಷ್ಯ. ಒಂದು ತೆಂಗಿನಕಾಯಿ ಇತ್ತು ಅಲ್ಲೇ ಮಂಗಳಾರತಿ ಮಾಡಿ ಹೊಡ್ಯಾಕ, ಆ ತೆಂಗಿನಕಾಯಿ ತೊಗೊಂಡು ಅವ್ನ ತಲೆಗೆ ದಣ್ಣ ಅಂತ ಒಗದ್ರು. ಇವ ಆ ತೆಂಗಿನಕಾಯಿ ಹೊಡ್ಯಾಕ ಒಂದು ಗುಂಡ್ಕಾಲ್ ಇಟ್ಕೊಂಡು ಕೂತ್ಕೊಂಡ ತನ್ನ ಬಗಲಾಗ. ಆ ಗುಂಡ್ಕಾಲ್ ತೊಗೊಂಡು ಇವ ಗುರುಗಳು ತಲೆ ಮೇಲೆ ಇವ ಹೋಗದ. ಇಂಥ ಶಿಷ್ಯರಿದ್ರ ಇವ್ರು ಏನು ಉಪದೇಶ ಮಾಡಿದ್ರೆ ಏನು ಸಾರ್ಥಕ? ಅದಕ್ಕ.